ಇನ್ನು ಚನ್ನಪಟ್ಟಣ ಅಖಾಡದಲ್ಲಿ DK Shivakumar ಆಕ್ಟಿವ್ ಆಗಿದ್ದಾರೆ. ಎಲ್ಲೊಂದ್ ಕಡೆ ಅವರೇ ಸ್ಪರ್ಧೆ ಮಾಡಬಹುದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈಗ ಲೋಕಲ್ ಮಟ್ಟದಲ್ಲಿ ಒಂದಷ್ಟು ಮೀಟಿಂಗ್ಗಳನ್ನ ಮಾಡ್ತಿದ್ದಾರೆ. ಉಪಚುನಾವಣೆ ಘೋಷಣೆಗೂ ಮುನ್ನವೇ ಭರ್ಜರಿ ರಂಗೇರ್ತಾ ಇದೆ ಚನ್ನಪಟ್ಟಣ. ಉಪಚುನಾವಣೆ ಘೋಷಣೆಗೂ ಮುನ್ನವೇ ಚನ್ನಪಟ್ಟಣದಲ್ಲಿ ಚುನಾವಣೆಯ ರಂಗು ಈಗ ಹೆಚ್ಚಾಗ್ತಾ ಇದೆ. ಇಂದು ಕೂಡ ಚನ್ನಪಟ್ಟಣದಲ್ಲಿ D C M D K rounds. June ಹತ್ತೊಂಬತ್ತರಂದು ಚನ್ನಪಟ್ಟಣದಲ್ಲಿ ದೇಗುಲಗಳನ್ನು ಸುತ್ತಿದ್ದ ಡಿಕೆ ಇವತ್ತು ಕೂಡ ಒಂದಷ್ಟು ರೌಂಡ್ಸ್ ಹಾಕ್ತಿದ್ದಾರೆ. ಸ್ಥಳೀಯ ಮುಖಂಡರ ಜೊತೆಗೆ ಸಭೆ ನಡೆಸಿ D C M D K Shivakumar ಒಂದಷ್ಟು ಚರ್ಚೆ ರಣತಂತ್ರಗಳನ್ನ ಹೆಣೆಯಲಿದ್ದಾರೆ. ಇಂದು ಚನ್ನಪಟ್ಟಣದಲ್ಲಿ ಜನಸ್ಪಂದನ ಕಾರ್ಯಕ್ರಮ. ಕೋಡಂಬಳ್ಳಿ, ಅಕ್ಕೂರು ಜಿಲ್ಲಾ ಪಂಚಾಯತಿಗಳಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕಾಂಗ್ರೆಸ್ಗೆ ಕಡಿಮೆ ಮತ ಬಂದಂತ ಹಳ್ಳಿಗಳಲ್ಲಿ ಕಾರ್ಯಕ್ರಮ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲೆಲ್ಲಿ ಹಿನ್ನಡೆ ಆಗಿತ್ತು ಆ ಎಲ್ಲ ಕಡೆ ಕೂಡ ಈಗ ಮೀಟಿಂಗ್ಗಳನ್ನು ಮಾಡಿ ಏನ್ ತಪ್ಪಾಯಿತು ಲಾಸ್ಟ್ ಟೈಮ್ ಅದೆಲ್ಲವನ್ನು ಕೂಡ ಸರಿಪಡ್ಕೊಂಡು ಸರಿಪಡಿಸ್ಕೊಂಡು ಈಗ ಚನ್ನಪಟ್ಟಣ ತಮ್ಮ ತೆಕ್ಕೆಗೆ ಕಾಂಗ್ರೆಸ್ ತೆಗೆದುಕೊಳ್ಳೋಕೆ ಪ್ಲಾನ್ ಮಾಡ್ತಾ ಇದೆ. ಈ ಹಿಂದೆ ಮನೆ ಬಾಗಿಲಿಗೆ ಸರ್ಕಾರ ಪ್ರೋಗ್ರಾಮ್ ಮಾಡಿದ್ರು. ಚನ್ನಪಟ್ಟಣದಲ್ಲಿ
ಸತೀಶ್ ಚಂದ್ರನ್ ಅಡಿಕೆ ತಟ್ಟೆ ತಯಾರಿ ಬಿಸ್ನೆಸ್ನಲ್ಲಿ ಹದಿನೇಳು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅದೇ ಸ್ಟ್ರಾಟಜಿಗೆ ಈಗ DK Shivakumar ಪ್ಲಾನ್ ಮಾಡಿದ್ದಾರೆ. ಸೊ ಅನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಅನಿಲ್, ಈಗ ಚನ್ನಪಟ್ಟಣದಲ್ಲಿ ರಣತಂತ್ರ ರೆಡಿ ಆಗ್ತಿರೋ ಹಾಗೆ ಕಾಣಿಸ್ತಾ ಇದೆ. DK Shivakumar ಬಹಳ ಆಕ್ಟಿವ್ ಆಗಿ ಓಡಾಡ್ತಿದ್ದಾರೆ. ಸೊ ಏನೆಲ್ಲ ಆಗ್ತಿದೆ ಅಂತ ಏನು ಇವತ್ತು ಪ್ರೋಗ್ರಾಮ್ಗಳು DK Shivakumar ಅವ್ರದ್ದು?
ಎಸ್ ಅವಿನಾಶ್, ಚನ್ನಪಟ್ಟಣ ಉಪಚುನಾವಣೆ ಘೋಷಣೆ ಆಗೋದಕ್ಕೂ ಮುಂಚೆವೇ ಅಂದ್ರೆ ಅಲರ್ಟ್ ಆಗಿರುವಂತಹ D C M D K Shivakumar ಎರಡು ಎರಡನೇ ಬಾರಿ ಈಗ ಚನ್ನಪಟ್ಟಣಕ್ಕೆ ಭೇಟಿಯನ್ನು ಕೂಡ ನೀಡ್ತಾ ಇರುವಂತದ್ದು. ಕಳೆದ ವಾರವೂ ಕೂಡ ಭೇಟಿಯನ್ನು ನೀಡಿ ಸುಮಾರು ಹದಿನೈದಕ್ಕೂ ಹೆಚ್ಚು ದೇವಸ್ಥಾನಗಳಿಗೆ ಅಲ್ಲಿ ಒಂದು ಪೂಜೆಯನ್ನು ಕೂಡ ಸಲ್ಲಿಸಿದ್ರು. ಜೊತೆಗೆ ಸ್ಥಳೀಯ ಮುಖಂಡರ ಜೊತೆ ಒಂದು ಮಾತುಕತೆಯನ್ನು ಕೂಡ ನಡೆಸಿದ್ರು. ಅಂದ್ರೆ ಈಗ ಅಲ್ಲಿನ ಜನರ ನಾಡಿ ಮಿಡಿತ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಅಲ್ಲಿಗೆ ಭೇಟಿ ಕೊಡ್ತಾ ಇದ್ದೀನಿ ಅಂತ D C M D K Shivakumar ಕೂಡ ಹೇಳಿದ್ರು. ಅದರ ಜೊತೆಗೆ ಈಗ ನನಗೆ ಕನಕಪುರ ಹೇಗೂ ಚನ್ನಪಟ್ಟಣ ಕೂಡ ಅದೇ ರೀತಿ ಅಂತ ಒಂದು ಭಾವನಾತ್ಮಕವಾದ ಹೇಳಿಕೆಗಳನ್ನು ಕೂಡ ಆಗ ಕೊಟ್ಟಿದ್ರು. ಈಗ ಎರಡನೇ ಬಾರಿ ಇವತ್ತು ಕೂಡ ಭೇಟಿಯನ್ನು ಕೂಡ ನೀಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಅಂದ್ರೆ ಇಲ್ಲಿ ಬೆಂಗಳೂರಿನಲ್ಲಿ ನಡೆಸಿದಂತಹ ಕಾರ್ಯಕ್ರಮಗಳನ್ನೇ ಈಗ ಚನ್ನಪಟ್ಟಣದಲ್ಲೂ ಕೂಡ ನಡೆಸೋದಕ್ಕೆ D C M D K Shivakumar ಅವರು ಕೂಡ ನಿರ್ಧಾರ ಮಾಡಲಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಅಂದ್ರೆ ಸರ್ಕಾರದ ಯೋಜನೆ ಅಂದ್ರೆ ಮನೆ ಬಾಗಿಲಿಗೆ ಸರ್ಕಾರ ಅನ್ನೋ ಒಂದು ಶೀರ್ಷಿಕೆ ಅಡಿ ಈಗ ಜನಸ್ಪಂದನ ಕಾರ್ಯಕ್ರಮವನ್ನು ಕೂಡ ನಡೆಸ್ತಾ ಇದ್ದಾರೆ. ಅಲ್ಲಿ ಖುದ್ದು ಡಿ ಸಿ ಎಂ ಅವರೇ ಈಗ ಜನರ ಒಂದು ಅಹವಾಲನ್ನು ಕೂಡ ಸ್ವೀಕಾರ ಮಾಡ್ಲಾ ಮಾಡ್ಲಿದ್ದಾರೆ. ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಈಗ ಬೆಂಗಳೂರಿಂದ ಹೊರಡ್ತಾರೆ. ಅಲ್ಲಿ ಪ್ರಮುಖವಾಗಿ ಎರಡು ಆ ಪಂಚಾಯಿತಿಗಳಲ್ಲಿ ಈಗ ಜನಸ್ಪಂದನ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಾಗಿರುವಂತದ್ದು. ಅಂದ್ರೆ ಚುನಾವಣೆಗೆ ಬೇಕಾದಂತ ಎಲ್ಲಾ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ಳಲಾಗಿರುವಂತದ್ದು. ಬಹಿರಂಗವಾಗಿ ಈಗ DK Shivakumar ಹೇಳದೆ ಹೋದ್ರು ಕೂಡ, ಅಂದ್ರೆ ಈಗ ನಾನು ಸ್ಪರ್ಧೆ ಮಾಡೋದಕ್ಕೆ ರೆಡಿ ಇದ್ದೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಹೇಳಿ ಹೇಳಿದ್ರು ಕೂಡ ಈ ಹಿಂದೆ ಒಂದು ಮೂರ್ನಾಲ್ಕು ಬಾರಿಯೂ ಕೂಡ. ಅಂದ್ರೆ ಈಗ ಕಳೆದ ವಾರವೂ ಕೂಡ ಭೇಟಿನ ಕೂಡ ನೀಡಿದ್ರು, ಈ ವಾರ ಕೂಡ ಒಂದು ಭೇಟಿಯನ್ನು ಕೂಡ ನೀಡ್ತಾ ಇರುವಂತದ್ದು. ಅಂದ್ರೆ ಈಗ DK Shivakumar ಸ್ಪರ್ಧೆ ಖಚಿತ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಈಗ ಪದೇ ಪದೇ ಭೇಟಿಯನ್ನ ನೀಡಿ ಅಲ್ಲಿನ ಒಂದು ಸ್ಥಳೀಯರ ನಾಡಿ ಮಿಡಿತ ಏನಿದೆ ಅನ್ನೋದನ್ನ ಕೂಡ ಇಲ್ಲಿ ಒಂದು ಸಂಗ್ರಹ ಮಾಡುವಂತ ಕೆಲಸ ಕೂಡ ಆಗ್ತಾ ಇರುವಂತದ್ದು.
ಓಕೆ,
ಅಂದ್ರೆ ಚುನಾವಣೆಯ ದಿನಾಂಕ ಘೋಷಣೆ ಆಗೋದಕ್ಕೂ ಮುಂಚೆನೆ ಈಗ ಭೇಟಿಯನ್ನು ಕೂಡ ನೀಡ್ತಾ ಇರುವಂತದ್ದು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಅನಿಲ್.